ಸಮಯಸಾರ ಭಾಗ ಐವತ್ತ ಮೂರು. ಸಮಯಸಾರ ಭಾಗ ಐವತ್ತ ಮೂರು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಐವತ್ತ ಮೂರು ಭಾಗದಲ್ಲಿ ಕೇಳ್ತಾ ಇದ್ರಿ. ಐವತ್ತೆರಡು ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಪ್ರಶ್ನೆ ಏಳ್ನೂರ ಮೂವತ್ತ ಐದು. ಸಾತಾವೇದನೀಯ ಮತ್ತು ಅಸಾತಾವೇದನೀಯ ಅಂದರೆ ಏನು? ಉತ್ತರ: ವೇದನೀಯ ಕರ್ಮದ್ದು ಎರಡು ಭೇದಗಳು ಇದ್ದಾವೆ. ಇದರಲ್ಲಿ ಸಾತಾವೇದನೀಯ ಅಂದರೆ ಜೀವಕ್ಕೆ ಸಂಸಾರಿ, ಅಂದರೆ ಸಂಸಾರಿ ಜೀವಕ್ಕೆ ತಗೋಬೇಕು ನೀವಿಲ್ಲಿ. ಸಂಸಾರಿ ಜೀವಕ್ಕೆ ಸುಖದ ಅನುಭವ ಮಾಡಿಸುವಂತಹ ಕರ್ಮ ಇದೆ. ಅಸಾತಾವೇದನೀಯ ಅಂದರೆ ಸಂಸಾರಿ ಜೀವಕ್ಕೆ ದುಃಖದ ಅನುಭವ ಮಾಡಿಸುವಂಥದ್ದು ಇದೆ. ಪ್ರಶ್ನೆ ಏಳ್ನೂರ ಮೂವತ್ತ ಆರು. ಜೀವಕ್ಕೆ ಸುಖ ದುಃಖದ ಅನುಭವ ಏಕೆ ಆಗುತ್ತದೆ? ಉತ್ತರ: ಪರದ್ರವ್ಯವನ್ನು ಭೋಗಿಸುವಾಗ ಜೀವನಿಗೆ ಸುಖ ಮತ್ತು ದುಃಖದ ಅನುಭವ ಆಗುತ್ತದೆ. ಪ್ರಶ್ನೆ ಏಳ್ನೂರ ಮೂವತ್ತ ಏಳು. ಸಿದ್ಧ ಭಗವಾನರಿಗೆ ಪರದ್ರವ್ಯ ಭೋಗ ಇಲ್ಲ. ಹಾಗಿದ್ದರಿಗೆ ಹಾಗೆ ಹಾಗಾದರೆ ಅವರಿಗೆ ಸುಖ ದುಃಖ ಇಲ್ಲವೇ? ಉತ್ತರ: ಸಿದ್ಧ ಭಗವಾನರಿಗೆ ದುಃಖದ ಲವಶೇಷವೂ ಇಲ್ಲ. ಅವರ ಆತ್ಮದಲ್ಲೇ ಅನಂತ ಸುಖ ಇದೆ. ಆತ್ಮನ ಅನಂತ ಸುಖದ ವಿಷಯ ಇಲ್ಲಿ ನಡೆಯುತ್ತಾ ಇಲ್ಲ. ಇಲ್ಲಿ ಕೇವಲ ಪರದ್ರವ್ಯಗಳ ವಿಷಯ ನಡೆಯುತ್ತಿದೆ ಅಷ್ಟೇ. ಪ್ರಶ್ನೆ ಏಳ್ನೂರ ಮೂವತ್ತ ಎಂಟು. ಮಿಥ್ಯಾದೃಷ್ಟಿಗೆ ನಿರ್ಜರೆ ಆಗುವುದೇ ಇಲ್ಲವೇ? ಉತ್ತರ: ಹಾಗೆ ಇಲ್ಲ. ಮಿಥ್ಯಾದೃಷ್ಟಿಯೂ ಕೂಡ ನಿರ್ಜರೆ ಆಗುತ್ತದೆ. ಆದರೆ ಮಿಥ್ಯಾದೃಷ್ಟಿಗೆ ಸುಖ ದುಃಖಗಳ ಅನುಭವ ಆಗುತ್ತಾ ಇರುವಾಗ ಅವನು ರಾಗ ದ್ವೇಷ ಆದಿ ಭಾವಗಳು ಆಗುವುದರಿಂದ ಅವನಿಗೆ ಹೊಸ ಹೊಸ ಕರ್ಮಬಂಧ ಆಗುತ್ತಾ ಇರುತ್ತದೆ. ಅವನಿಗೆ ನಿರ್ಜರೆ ಆಗಿಯೂ ಕೂಡ ಯಾವ ಉಪಯೋಗವೂ ಆಗುವುದಿಲ್ಲ. ಕಾರಣ, ಹೊಸ ಹೊಸ ಕರ್ಮಬಂಧ, ಮುಂದೆ ಮುಂದೆ ಸಂಸಾರನೇ ಇದೆ ಅಲ್ಲವೇ? ಆದ್ದರಿಂದ ಮಿಥ್ಯಾದೃಷ್ಟಿಯ ನಿರ್ಜರೆಯನ್ನು ನಿರ್ಜರೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ, ಹೇಳಲಿಲ್ಲ. ಇನ್ನು ಮುಂದೆ ಪ್ರಶ್ನೆ ಏಳ್ನೂರ ಮೂವತ್ತ ಒಂಬತ್ತು. ಸಮ್ಯಕ್ ದೃಷ್ಟಿಗೆ ನಿರ್ಜರೆ ಆಗುತ್ತದೆಯೇ?
ಉತ್ತರ: ಆಗುತ್ತದೆ. ಕಾರಣ, ಸಮ್ಯಕ್ ದೃಷ್ಟಿಗೆ ಸುಖ ದುಃಖದ ಅನುಭವದಿಂದ ರಾಗಾದಿ ಭಾವಗಳು ಉತ್ಪನ್ನ ಆಗುವುದಿಲ್ಲ. ಆಗ ಹೊಸ ಕರ್ಮ ಬಂಧ ಆಗದೆಯೇ ಹಳೆಯ ಕರ್ಮ ನಿರ್ಜರೆ ಆಗುತ್ತದೆ. ಅದೇ ನಿಜವಾದ ನಿರ್ಜರೆ ಅನ್ನಬೇಕು. ಇಲ್ಲಿ ಅವನಿಗೆ ಕೇವಲ ನಿರ್ಜರೆ ಅನ್ನಬೇಕು, ಬಂಧ ಅನ್ನಬಾರದು. ಪ್ರಶ್ನೆ ಏಳ್ನೂರ ನಲವತ್ತು. ಗಾಥಾ ಸಂಖ್ಯೆ ನೂರ ತೊಂಬತ್ತ ನಾಲ್ಕರ ಟೀಕೆ ಏನು ಇದೆ? ಈಗ ಇದನ್ನು ಅಂದರೆ ಆ ಗಾಥೆಯ ನೀವು ಇಲ್ಲಿವರೆಗೆ ಹಾಗಾದರೆ ಈ ಒಂದು ಐದಾರು ಪ್ರಶ್ನೆಗಳನ್ನು ಈಗ ಉತ್ತರ ಕೇಳಿದ್ರಲ್ಲ, ಯಾವ ಗಾಥೆಯ ಸಂಬಂಧ ಅದು? ಅಂದರೆ ಗಾಥೆ ಸಂಖ್ಯೆ ನೂರ ತೊಂಬತ್ತ ನಾಲ್ಕರದ್ದಿತ್ತು ಅಲ್ಲವೇ? ಹಾ, ಹಾಗಾದರೆ ಈಗ ಇದರ ಇದನ್ನು ಕೇಳ್ರಿ, ಟೀಕೆಯ ಅರ್ಥವನ್ನು ನಿಮಗೆ ಹೇಳಬೇಕು ಅಲ್ಲವೇ? ಹಾ, ಉತ್ತರ ಕೇಳ್ರಿ. ಪರದ್ರವ್ಯವನ್ನು ಭೋಗಿಸುವಾಗ ಜೀವಿಗೆ, ಅಂದರೆ ಇಲ್ಲಿ ಸಂಸಾರ ಜೀವಿಗೆ ಗೊತ್ತಾಯಿತು. ಇನ್ನೊಂದ್ಸಲ ಕೇಳ್ರಿ. ಪರದ್ರವ್ಯವನ್ನು ಭೋಗಿಸುವಾಗ ಜೀವಿಗೆ ಸುಖರೂಪ ಅಥವಾ ದುಃಖರೂಪ ಭಾವಗಳು ಆಗುತ್ತವೆ. ಸಾತ ಮತ್ತು ಅಸಾತ ಹೀಗೆ ವೇದನೆಯದ ಎರಡೂ ಪ್ರಕಾರಗಳು ಇವೆ. ಈ ಎರಡೂ ಭಾವಗಳ ಅತಿಕ್ರಮಣವು ಆಗುವುದಿಲ್ಲ. ಜೀವನು ಯಾವ ವೇಳೆಯಲ್ಲಿ ಈ ಭಾವದ ವೇದನೆ ಮಾಡುತ್ತಾನೆ, ಆ ಸಮಯದಲ್ಲಿ ಮಿಥ್ಯಾದೃಷ್ಟಿಗೆ ರಾಗಾದಿ ಭಾವಗಳು ಆಗುವುದರಿಂದ ಕರ್ಮಬಂಧದ ನಿಮಿತ್ತ ಆಗುತ್ತವೆ. ಹೀಗೆ ಇರುವುದರಿಂದ ನಿರ್ಜರೆಯಾಗಿಯೂ ಕೂಡ ನಿರ್ಜರೆ ಆಗದಂತೆ ಇದೆ. ಕಾರಣ, ಆಗಾಮಿ ಬಂಧ ಮಾಡಿ ನಿರ್ಜರ ರೂಪ ಆಗುತ್ತದೆ. ಅಂದರೆ ಮುಂದಿನ ಕರ್ಮವನ್ನು ಬಂಧ ಮಾಡಿ ನಿರ್ಜರೆ ಆಗ್ತದೆ. ಅದರಿಂದ ಅದಕ್ಕೆ ಬಂಧವೇ ಅನ್ನಬೇಕು. ಮತ್ತು ಸಮ್ಯಕ್ ದೃಷ್ಟಿಗೆ ಆ ಸುಖ ದುಃಖದ ಅನುಭವದಿಂದ ರಾಗಾದಿ ಭಾವಗಳು ಉತ್ಪನ್ನವಾಗುವುದಿಲ್ಲ. ಆಗ ಕೇವಲ ಬಂಧವಾಗದೆ ಕೇವಲ ನಿರ್ಜರ ರೂಪವೇ ಆಗುತ್ತದೆ. ಆ ನಿರ್ಜರೆಗೆ ನಿಜವಾದ ನಿರ್ಜರೆ ಅನ್ನಬೇಕು, ಬಂಧ ಅನ್ನಬಾರದು. ಪ್ರಶ್ನೆ ಏಳ್ನೂರ ನಲವತ್ತ ಎರಡು. ಅಜ್ಞಾನಿ ಜೀವನಿಗೆ ಆಶ್ಚರ್ಯ ಉಂಟು ಮಾಡುವ ಕರ್ಮ ನಿರ್ಜರೆಯ ರಹಸ್ಯ ಏನು ಇದೆ? ಇದು ನಿಮ್ಗೆ ಏನಾದ್ರು ಪ್ರಶ್ನೆ ಗೊತ್ತಾಯಿತು? ಪ್ರಶ್ನೆಯನ್ನು ಮೊದಲು ಸರಿಯಾಗಿ ಅರ್ಥ ಮಾಡಿಕೊಡ್ರಿ. ಅಜ್ಞಾನಿ ಜೀವಗಳಿಗೆ ಪದೇ ಪದೇ ಅನೇಕ ವಿಷಯಗಳಲ್ಲಿ ಆಶ್ಚರ್ಯ ಆಗ್ತಾನೆ ಇರ್ತದೆ ಅಲ್ವಾ? ಹಾಂ, ಇರಲಿ ಹೋಗಲಿ. ಇದರಲ್ಲಿ ಹಾಗೆ ಒಂದು ದೊಡ್ಡ ಆಶ್ಚರ್ಯ ಇದೆ ಅಜ್ಞಾನಿ ಜೀವಕ್ಕೆ. ಏನು ಅಂತಂದರೆ, ಕರ್ಮ ನಿರ್ಜರೆಯ ರಹಸ್ಯ. ಹ್ಮ್ ಈಗ ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ ಏಳ್ನೂರ ನಲವತ್ತ ಎರಡು, ಅಜ್ಞಾನಿ ಜೀವನಿಗೆ ಆಶ್ಚರ್ಯ ಉಂಟು ಮಾಡುವ ಕರ್ಮ ನಿರ್ಜರೆಯ ರಹಸ್ಯ ಏನು ಇದೆ? ಗೊತ್ತಾಯ್ತಪ್ಪ ಇದು? ಹಾ, ಇರಲಿ, ಒಂದು ಕೆಲಸ ಮಾಡೋಣ. ಇದಕ್ಕಿಂತ ಹಿಂದೆ ಇನ್ನೊಂದು ಪ್ರಶ್ನೆಯಾಗಿ ಇನ್ನೊಂದು ಪ್ರಶ್ನೆಯ ಉತ್ತರವನ್ನು ಕೇಳ್ಕೊಂಡು ಹೋಗ್ರಿ ನೀವು, ಅದನ್ನು ಆಮೇಲೆ ಹೇಳ್ತೀನಿ. ಅರ್ಥ ಆಯ್ತಲ್ಲ? ಹಾ, ಈಗ ಇಲ್ಲಿ ಪ್ರಶ್ನೆ ಏಳ್ನೂರ ನಲವತ್ತೊಂದು, ಗಾಥಾ ನೂರ ತೊಂಬತ್ತ ನಾಲ್ಕರ ಭಾವಾರ್ಥ ಏನಿದೆ ಇದೊಂದು ಸ್ವಲ್ಪ ಕೇಳ್ರಿ, ಆಮೇಲೆ ಮುಂದಿಂದ ಹೇಳ್ತೀನಿ. ಉತ್ತರ: ಕರ್ಮದ ಉದಯದಲ್ಲಿ ನಿಯಮದಿಂದ ಸುಖ ದುಃಖ ಭಾವಗಳು ಆಗುತ್ತವೆ. ಅವುಗಳನ್ನು ಅನುಭವಿಸುತ್ತಾ ಇರುವಾಗ ಮಿಥ್ಯಾದೃಷ್ಟಿಗೆ ರಾಗಾದಿಗಳ ನಿಮಿತ್ತದಿಂದ ಆಗಾಮಿ ಕರ್ಮ ಬಂಧವನ್ನು ಮಾಡಿ ನಿರ್ಜರೆ ಆಗುತ್ತದೆ. ಈ ನಿರ್ಜರೆಯದು ಯಾವ ಉಪಯೋಗವೂ ಇಲ್ಲ, ಬಂಧವೇ ಆಯಿತು. ಸಮ್ಯಕ್ ದೃಷ್ಟಿಯ ಆ ಅನುಭವದಲ್ಲಿ, ಅಂದರೆ ಆ ಅನುಭವದಿಂದ ರಾಗಾದಿಗಳು ಆಗದೇ ಇರುವುದರಿಂದ ಆಗಾಮಿ ಬಂಧವು ಆಗುವುದಿಲ್ಲ, ಕೇವಲ ನಿರ್ಜರೆಯೇ ಆಗುತ್ತದೆ. ಅರ್ಥ ಆಯಿತು? ಹಾಂ, ಇಷ್ಟನ್ನು ಇನ್ನು ಮುಂದೆ ಕೇಳ್ರಿ. ಪ್ರಶ್ನೆ ಏಳ್ನೂರ ನಲವತ್ತ ಎರಡು, ಅಜ್ಞಾನಿ ಜೀವನಿಗೆ ಆಶ್ಚರ್ಯ ಉಂಟು ಮಾಡುವ ಕರ್ಮ ನಿರ್ಜರೆಯ ರಹಸ್ಯ ಏನು ಇದೆ? ಉತ್ತರ: ನಿಜವಾಗಿ ಆ ಆಶ್ಚರ್ಯಕರವಾದ ಸಾಮರ್ಥ್ಯವು ಒಂದೇ ಜ್ಞಾನಕ್ಕೇನೇ ಇದೆ ಅಥವಾ ವಿರಕ್ತಿಗೇನೇ ಇದೆ. ಹೇಗೆ ಎಂದರೆ, ಯಾವನೋ ಒಬ್ಬ ಸಮ್ಯಗ್ದೃಷ್ಟಿ ಜೀವನು ಕರ್ಮಗಳನ್ನು ಭೋಗಿಸುತ್ತಾ ಇದ್ದರೂ ಕೂಡ ಅವನು ಕರ್ಮಗಳಿಂದ ಕಟ್ಟಲ್ಪಡುವುದಿಲ್ಲ. ಅದು ಅಜ್ಞಾನಿಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ ಮತ್ತು ಜ್ಞಾನಿಯು ಅದನ್ನು ಯಥಾರ್ಥವೆಂದು ತಿಳಿಯುತ್ತಾನೆ. ಇದು ನಿಮ್ಗೆ ಗೊತ್ತಾಯ್ತಪ್ಪ? ಯಾಕೆ ಅಜ್ಞಾನಿಗೆ ಇದು ಆಶ್ಚರ್ಯ ಆಗ್ತದೆ? ಯಾಕೆಂತಂದರೆ ಅವನು ಕರ್ಮ ಕರ್ಮ ಭೋಗಿಸುತ್ತಾ ಇದ್ದರೂ ಕೂಡ ಅವನು ಕರ್ಮಗಳನ್ನು ಕಟ್ಟಿಕೊಳ್ಳುವುದಿಲ್ಲ. ಇದು ಹೇಗಪ್ಪ ಆ ರೀತಿ ಆಶ್ಚರ್ಯ ಆಗಲೇಬೇಕಲ್ಲ? ಹಾಂ, ಇದು ಆಶ್ಚರ್ಯ ಸ್ವಾಭಾವಿಕ ಅಲ್ವಾ? ಅಜ್ಞಾನಿ ಜೀವನಿಗೆ ಅದು ಆಶ್ಚರ್ಯ ಆಗ್ತದೆ, ಆದರೆ ಜ್ಞಾನಿ ಜೀವನು ಅದನ್ನು ಯಥಾರ್ಥ ಎಂದು ತಿಳಿಯುತ್ತಾನೆ ಅಲ್ವಾ? ಹ್ಞೂ. ಇನ್ನು ಮುಂದೆ ಪ್ರಶ್ನೆ ಏಳ್ನೂರ ನಲವತ್ತ ಮೂರು, ಸಮ್ಯಕ್ ಜ್ಞಾನದ ಸಾಮರ್ಥ್ಯ ಹೇಗೆ ಇದೆ? ಪ್ರಶ್ನೆ ಪ್ರಶ್ನೆ ಗೊತ್ತಾಯ್ತಲ್ಲಪ್ಪ? ಸರಿಯಾಗಿ ಗೊತ್ತಾಯ್ತಲ್ಲ? ಸಮ್ಯಕ್ ಜ್ಞಾನದ ಸಾಮರ್ಥ್ಯ ಹೇಗೆ ಇರುತ್ತದೆ? ಹ್ಮ್ ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥಾ ಸಂಖ್ಯೆ ನೂರ ತೊಂಬತ್ತ ಐದನ್ನು ಹೇಳುತ್ತಾರೆ, ಕೇಳಿರಿ.
ಜಹ ಹಾ ಇನ್ನೊಂದ್ಸಲ ಕೇಳ್ರಿ. ಜಹ ವಿಸಮುವ ಭುಜ್ಜಂತೋ ವೇಜೋ ಪುರಿಸೋಣ ಮರಣ ಮುವಾಷಾಧಿ ಪೊಗ್ಗಲ ಕಮ್ಮ ಸುದಯಂ ತಹ ಭುಂಜದಿ ನೇವ ವಜ್ಜಯೇಣಾಣಿ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಹೇಗೆ ಯಾವನೋ ಒಬ್ಬ ವೈದ್ಯ ವಿಷವನ್ನು ಭೋಗಿಸುತ್ತಾ ಇದ್ದರೂ ಮರಣಕ್ಕೆ ಪ್ರಾಪ್ತವಾಗುವುದಿಲ್ಲ, ಅದೇ ಪ್ರಕಾರ ಜ್ಞಾನಿಯು ಪುದ್ಗಲ ಕರ್ಮದ ಉದಯ ಭೋಗಿಸುತ್ತಾನೆ, ಆದರೂ ಅವನು ಅವನಿಗೆ ಕರ್ಮವು ಕಟ್ಟುವುದಿಲ್ಲ. ಇದು ಗಾಥೆಯ ಅರ್ಥ ಆಯಿತು ಅಲ್ವಾ? ಇನ್ನು ಮುಂದೆ ಪ್ರಶ್ನೆ ಕೇಳ್ರಿ. ಪ್ರಶ್ನೆ ಏಳ್ನೂರ ನಲವತ್ತ ನಾಲ್ಕು. ಜ್ಞಾನಿಯು ಆಗಾಮಿ, ಆಗಾಮಿ ಕಾಲ ಅಂದರೆ ಮುಂಬರುವ ಕಾಲ. ಹ್ಞೂ ಇನ್ನೊಂದ್ಸಲ ಕೇಳ್ರಿ. ಜ್ಞಾನಿಯು ಆಗಾಮಿ ಕರ್ಮ ಬಂಧವನ್ನು ಹೇಗೆ ತಡೆಯುತ್ತಾನೆ? ಇದು ಪ್ರಶ್ನೆ ಗೊತ್ತಾಯ್ತು ನಿಮಗೆ? ಹಾಂ, ಜ್ಞಾನಿಯು ಮುಂದೆ ಬರುವ ಕರ್ಮವನ್ನು ಹೇಗೆ ತಡೆಯುತ್ತಾನೆ? ಹಾಂ, ಉತ್ತರ ಕೇಳ್ರಿ. ಯಾವನೋ ಒಬ್ಬ ವೈದ್ಯನು ಬೇರೆಯವರ ಮರಣಕ್ಕೆ ಕಾರಣವಾದ ವಿಷಯವನ್ನು ವಿಷವನ್ನು ಭೋಗಿಸುತ್ತಲೂ ಸಫಲ ಮಂತ್ರ ತಂತ್ರ ಔಷಧ ಆದಿ ವಿದ್ಯೆಯ ಸಾಮರ್ಥ್ಯದಿಂದ ವಿಷದ ಮರಣಶಕ್ತಿಯನ್ನು ತಡೆದು ಅದರಿಂದ ಮರಣ ಪ್ರಾಪ್ತ ಪ್ರಾಪ್ತವಾಗುವುದಿಲ್ಲ. ಅಂದರೆ ಅವನು ಮರಣವನ್ನು ಹೊಂದುವುದಿಲ್ಲ. ಅದೇ ಪ್ರಕಾರ ಅಜ್ಞಾನಿಗೆ ರಾಗಾದಿ ಭಾವಗಳ ಸದ್ಭಾವದಿಂದ ಬಂಧಕ್ಕೆ ಕಾರಣವಾದ ಪುದ್ಗಲ ಕರ್ಮದ ಉದಯವನ್ನು ಭೋಗಿಸುತ್ತಿರುವ ಜ್ಞಾನಿಯು ಜ್ಞಾನದ ಅಮೋಘ ಸಾಮರ್ಥ್ಯದಿಂದ ರಾಗಾದಿಗಳ ಅಭಾವದಿಂದ ಕರ್ಮದ ಉದಯದಿಂದ ಆಗುವ ಆಗಾಮಿ ಬಂಧ ಮಾಡುವ ಶಕ್ತಿಯನ್ನು ತಡೆಯುತ್ತಾನೆ. ಅದರಿಂದ ಕರ್ಮ ಕಟ್ಟುವುದಿಲ್ಲ. ಇದು ಈಗ ಗೊತ್ತಾಯ್ತಲ್ಲ ನಿಮಗೆ? ಪ್ರಶ್ನೆ ಏಳ್ನೂರ ನಲವತ್ತ ಐದು. ಸಮ್ಯಜ್ಞಾನದ ಸಾಮರ್ಥ್ಯ ಹೇಗೆ ಇದೆ? ಉತ್ತರ: ವೈದ್ಯನು ತನ್ನ ವಿದ್ಯೆಯ ಸಾಮರ್ಥ್ಯದಿಂದ ವಿಷದ ಕೊಲ್ಲುವ ರೂಪ ಶಕ್ತಿಯ ಅಭಾವ ಮಾಡುತ್ತಾನೆ. ಆ ವಿಷವನ್ನು ತಿಂದರೂ ಸಹ ಅದರಿಂದ ಅವನು ಸಾಯುವುದಿಲ್ಲ. ಅದೇ ಪ್ರಕಾರ ಜ್ಞಾನಿಯ ಜ್ಞಾನದ ಸಾಮರ್ಥ್ಯವು ಕರ್ಮದ ಉದಯದಿಂದ ಆಗುವ ಬಂಧವನ್ನು ತಡೆಯುತ್ತದೆ. ಅದರಿಂದ ಅವನು ಕರ್ಮದ ಉದಯವನ್ನು ಭೋಗಿಸಬೇಕಾಗುತ್ತದೆ. ಆದರೂ ಕರ್ಮಬಂಧವೂ ಆಗುವುದಿಲ್ಲ. ಇದು ಸಮ್ಯಜ್ಞಾನದ ಸಾಮರ್ಥ್ಯ ಇದೆ.
ಪ್ರಶ್ನೆ ಏಳ್ನೂರ ನಲವತ್ತ ಆರು, ವೈರಾಗ್ಯದ ಸಾಮರ್ಥ್ಯ ಹೇಗೆ ಇದೆ? ಉತ್ತರ. ಹಾಂ, ಇದಕ್ಕೆ ಉತ್ತರ ಸ್ವರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥಾ ಸಂಖ್ಯೆ ನೂರ ತೊಂಬತ್ತ ಆರನ್ನು ಹೇಳುತ್ತಾರೆ, ಕೇಳಿರಿ. ಜಹ ಮಜ್ಜಂ ಪಿಬಮಾಣೋ ಅರಧಿ ಭಾವೇಣ ಮಜ್ಜದೀಣಾ ಪುರಿಸೋ ದವ್ವುವ್ವ ಭೋಗೆ ಅರದೋ ನಾಣಿ ವೀಣಾ ಭಜ್ಜದೀತ ಹೇವಾ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಹೇಗೆ ಯಾವನೋ ಒಬ್ಬ ಮನುಷ್ಯನು ಮದಿರೆ, ಮದಿರೆ ಅಂದರೆ ಗೊತ್ತಾಗ್ತದೆ ಸರಾಬು, ಶರ ಸರಾಯಿ. ಇನ್ನೊಂದ್ಸಲ ಕೇಳ್ರಿ ಹಾಗಾದರೆ. ಹೇಗೆ ಯಾವನೋ ಒಬ್ಬ ಪುರುಷನು ಅಂದರೆ ಮನುಷ್ಯನು ಮಧುರೆ ಮದಿರೆಯನ್ನು ಅಂದರೆ ಸಾರಾಯಿಯನ್ನು ಅಪ್ರೀತಿಯಿಂದ, ಅಂದರೆ ಪ್ರೀತಿ ಇಲ್ಲ ಅವನಿಗೆ ಅದರ ಮೇಲೆ, ಅಪ್ರೀತಿಯಿಂದ ಕುಡಿದರೂ ಸಹ ಉನ್ಮತ್ತನಾಗುವುದಿಲ್ಲ. ಅದೇ ಪ್ರಕಾರ ಜ್ಞಾನಿಯೂ ಸಹ ದ್ರವ್ಯದ ಉಪಭೋಗದಲ್ಲಿ ತೀವ್ರ ರಾಗವಿಲ್ಲದ ಸಲುವಾಗಿ ಅವನು ಕರ್ಮದಿಂದ ಕಟ್ಟುವುದಿಲ್ಲ. ಹಾಗಾದರೆ ಇದನ್ನು ಇನ್ನೊಂದು ಸಲ ಕೇಳ್ರಿ ನೇರವಾಗಿ, ಯಾಕೆಂದರೆ ಮಧ್ಯ ಮಧ್ಯದಲ್ಲಿ ನಾನು ಏನಾದ್ರು ಅರ್ಥಗಳನ್ನು ಹೇಳಿದರೆ ನಿಮಗೆ ಅದು ಗೊಂದಲಕ್ಕೆ ಬರುತ್ತದೆ, ನನಗೆ ಗೊತ್ತಾಗ್ತದೆ. ಆದ್ದರಿಂದ ಇನ್ನೊಂದು ಸಲ ನೇರವಾಗಿ ಇದನ್ನು ಕೇಳ್ರಿ. ಹೇಗೆ ಯಾವನೋ ಒಬ್ಬ ಪುರುಷನು ಮದಿರೆಯನ್ನು ಅಪ್ರೀತಿಯಿಂದ ಕುಡಿದರೂ ಸಹ ಉನ್ಮತ್ತನಾಗುವುದಿಲ್ಲ. ಅದೇ ಪ್ರಕಾರ ಜ್ಞಾನಿಯೂ ಸಹ ದ್ರವ್ಯದ ಉಪಭೋಗದಲ್ಲಿ ತೀವ್ರ ರಾಗವಿಲ್ಲದ ಸಲುವಾಗಿ ಕಟ್ಟುವುದಿಲ್ಲ. ಗೊತ್ತಾಯಿತು? ಹಾಂ, ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ ಏಳ್ನೂರ ನಲವತ್ತ ಏಳು, ಗಾಥಾ ಸಂಖ್ಯೆ ನೂರ ತೊಂಬತ್ತ ಆರರ ಟೀಕೆಯು ಏನು ಇದೆ? ಉತ್ತರ: ಯಾವನೋ ಒಬ್ಬ ಪುರುಷನು ಮದಿರೆಯನ್ನು ತೀವ್ರ ಅರತಿ ಭಾವದಿಂದ ಆ ಮದಿರೆಯನ್ನು ಕುಡಿದರೂ ಸಹ ತೀವ್ರ ಅರತಿ ಭಾವದ ಕಾರಣ ಉನ್ಮತ್ತನಾಗುವುದಿಲ್ಲ. ಅದೇ ಪ್ರಕಾರ ಜ್ಞಾನಿಯೂ ಸಹ ರಾಗಾದಿ ಭಾವಗಳ ಅಭಾವದಿಂದ ದ್ರವ್ಯಗಳನ್ನು ಭೋಗಿಸುವುದರಲ್ಲಿ ತೀವ್ರ ವಿರಾಗ ಭಾವದ ಕಾರಣ ವಿಷಯಗಳನ್ನು ಭೋಗಿಸುತ್ತಾ ಇದ್ದರೂ ಕೂಡ ತೀವ್ರ ವಿರಾಗ ಭಾವದ ಸಾಮರ್ಥ್ಯದಿಂದ ಕರ್ಮಗಳನ್ನು ಕಟ್ಟಿಕೊಳ್ಳುವುದಿಲ್ಲ. ಅಂದರೆ ಕರ್ಮಗಳು ಅವನಿಗೆ ಕಟ್ಟುವುದಿಲ್ಲ. ಇದು ಎಷ್ಟು ವಿಶೇಷವಾದ ಒಂದು ತಿಳುವಳಿಕೆಯ ಮಾತು ಇದೆ ನೋಡ್ರಿ. ಇದನ್ನು ಸಾಮಾನ್ಯವಾಗಿ ಅಂದರೆ ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗ್ತದೆ, ಆದರೂ ಸತ್ಯವಾದ ಮಾತು ಇದೆ ಇದು. ಇದನ್ನು ಅರ್ಥ ಮಾಡ್ಕೊಳ್ಳೋದೇ ಭಾಳ ಕಷ್ಟ ಇದೆ, ಆದರೆ ಸತ್ಯವಾದ ಮಾತು ಇದು ಇದೆ. ಆಯಿತು, ಇನ್ನು ಮುಂದೆ ಹಾಗಾದರೆ ಈಗ ಪ್ರಶ್ನೆ ಪ್ರಶ್ನೆ ಏಳ್ನೂರ ನಲವತ್ತ ಎಂಟು. ಜ್ಞಾನಿ ಜೀವನು ಇಂದ್ರಿಯ ವಿಷಯ ಸೇವನೆ ಮಾಡಿದರೂ ಅದು ಸಂಸಾರದ ಕಾರಣ ಏಕೆ ಇರುವುದಿಲ್ಲ? ಉತ್ತರ ಕೇಳ್ರಿ. ಜ್ಞಾನ ಮತ್ತು ವೈರಾಗ್ಯದ ಅಚಿಂತ್ಯ ಸಾಮರ್ಥ್ಯ ಇದೆ. ಅಂದರೆ ಏನು ಗೊತ್ತಾಯ್ತು ನಿಮಗೆ? ನೋಡಿ, ಜ್ಞಾನ ಮತ್ತು ವೈರಾಗ್ಯದ್ದು ಅಚಿಂತ್ಯ ಸಾಮರ್ಥ್ಯ ಇದೆ. ಹಾಗಂದ್ರೆ ಏನು? ಅದಂದರೆ ಸಾಮಾನ್ಯವಾಗಿ ಸಾಮಾನ್ಯ ಜೀವಗಳ ಚಿಂತನೆಯಲ್ಲಿ ಬರುವುದಿಲ್ಲ. ಅಷ್ಟು ದೊಡ್ಡ ಸಾಮರ್ಥ್ಯ, ಮಹಿಮೆ ಯಾವುದರಲ್ಲಿದೆಯಪ್ಪ? ಜ್ಞಾನ ಮತ್ತು ವೈರಾಗ್ಯದಲ್ಲಿ ಇದೆ ಅಲ್ವಾ? ಇನ್ನೊಂದು ಸಲ ಹೇಳ್ತೀನಿ ಕೇಳಿ, ಇದನ್ನು ಈಗ ನೇರವಾಗಿ ಹೇಳ್ತಾ ಹೋಗ್ತೀನಿ ನಾನು. ಹಾಗಾದರೆ ಅಂದರೆ ಆ ರೀತಿ ಇರೋದ್ರಿಂದ ಇಂದ್ರಿಯಗಳ ವಿಷಯ ಸೇವನೆ ಮಾಡಿದರೂ ಅವನು ಅಸೇವಕ, ಅಂದರೆ ಸೇವನೆ ಮಾಡುವವನು ಅಲ್ಲ ಅನ್ನುವಂಥ ಅರ್ಥ ಬರ್ತದೆ ಅಸೇವಕ ಅಂತಂದರೆ. ಹ್ಞೂ ಗೊತ್ತಾಯ್ತಲ್ಲ? ಇನ್ನು ಇಲ್ಲಿ ಏನಾಗ್ತದೆ ಅಂತಂದರೆ, ಸಂಸಾರ ವಿಷಯದ ಸೇವನೆಯ ಸಾಮಾನ್ಯ ನಿಜ ಫಲ ಏನಿದೆ ಅದು ಸಂಸಾರ ಇದೆ ಅಲ್ವಾ? ಈ ಜ್ಞಾನಿ ಮತ್ತು ವೈರಾಗಿಗೆ ಮಿಥ್ಯಾತ್ವದ ಅಭಾವ ಇದೆ ಅಲ್ವಾ? ಹಾಂ, ಆದ್ದರಿಂದ ಅವನಿಗೆ ಇದು ಸಂಸಾರ ರೂಪ ಫಲ ಕೊಡೋದಕ್ಕೆ ಸಾಧ್ಯ ಇಲ್ಲ ಆ ಕರ್ಮ ಅಲ್ವಾ? ಹಾಗಾದರೆ ಇದನ್ನು ಈಗ ಇದು ಈಗ ನಮ್ಮ ನಿಮ್ಮ ಮಾತಿನಲ್ಲಿ ಹೇಳಿದಂಥ ವಿಷಯ ಆಯಿತು. ಈಗ ಶಾಸ್ತ್ರೋಕ್ತ ಪದ್ಧತಿಯ ವಿಷಯಗಳನ್ನು ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ. ಪ್ರಾರಂಭ. ಹಾಗಾದರೆ ನೀವೀಗ ಪ್ರಶ್ನೆ ಮರ್ತರೇನು ಮತ್ತೆ? ಯಾಕೆಂದರೆ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ವ್ಯತ್ಯಾಸ ಹೇಳಿದ ತಕ್ಷಣ ಅಲ್ಲಿ ಪ್ರಶ್ನೆನೇ ಮಾ ಆ ವಿಷಯ ಮರ್ತೋಗ್ತದೆ ನಿಮ್ಗೆ ಅಲ್ವಾ? ಇನ್ನೊಂದು ಸಲ ಕೇಳ್ರಿ. ಪ್ರಶ್ನೆ ಏಳ್ನೂರ ನಲವತ್ತ ಒಂಬತ್ತು. ಕಾರ್ಯ ಮಾಡಿಯೂ ಕೂಡ ಅಲ್ಲ ಅಲ್ಲ ಅದಲ್ಲ ಪ್ರಶ್ನೆ ಇನ್ನೊಂದು ಸಲ ಕೇಳ್ರಿ. ಏಳ್ನೂರ ನಲವತ್ತೆಂಟು ಅಲ್ವಾ? ಹೌದು. ಜ್ಞಾನಿ ಜೀವನು ಇಂದ್ರಿಯ ವಿಷಯ ಸೇವನೆ ಮಾಡಿದರೂ ಅದು ಸಂಸಾರದ ಕಾರಣ ಏಕೆ ಇರುವುದಿಲ್ಲ ಅಲ್ವಾ? ಹಾಂ, ಈಗ ಉತ್ತರ ಇನ್ನೊಂದ್ಸಲ ಕೇಳ್ರಪ್ಪ. ಜ್ಞಾನ ಮತ್ತು ವೈರಾಗ್ಯದ ಅಚಿಂತ್ಯ ಸಾಮರ್ಥ್ಯ ಇದೆ. ಇಂದ್ರಿಯಗಳಿಂದ ವಿಷಯ ಸೇವನೆ ಮಾಡಿದರೂ ಅವನು ಆ ಸೇವಕನೇ ಇದ್ದಾನೆ. ಕಾರಣ, ವಿಷಯ ಸೇವನದ ಸಾಮಾನ್ಯ ನಿಜ ಫಲವು ಸಂಸಾರವಿದೆ. ಜ್ಞಾನ ವೈರಾಗಿಗೆ ಮಿಥ್ಯಾತ್ವದ ಅಭಾವವಿದ್ದುದರಿಂದ ಸಂಸಾರ ಭ್ರಮಣ ರೂಪ ಫಲವು ಅವನಿಗೆ ಇರುವುದಿಲ್ಲ. ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ ಏಳ್ನೂರ ನಲವತ್ತ ಒಂಬತ್ತು.
ಕಾರ್ಯ ಮಾಡಿಯೂ ಕೂಡ ಕಾರ್ಯ ಮಾಡದವನಂತೆ ಹೇಗೆ ಇರಲು ಸಾಧ್ಯ ಇದೆ? ಪ್ರಶ್ನೆ ಗೊತ್ತಾಯ್ತಪ್ಪ. ಕಾರ್ಯ ಮಾಡ್ತಿದ್ದಾನೆ, ಆದರೂ ಕೂಡ ಕಾರ್ಯ ಮಾಡದವನಂತೆ ಇರಬೇಕು ಅವನು, ಹೇಗೆ ಸಾಧ್ಯತೆ ಇದೆ ಅದು? ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ನೂರ ತೊಂಬತ್ತ ಏಳನೇ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಸೇವಂತೋ ವೀಣಾ ಸೇವಯಿ ಅಸೇವಮಾಣೋ ವಿ ಸೇವಗೋ ಕೋಯಿ ಪಗರಣ ಚೇಟ ಕಸವಿ ನಯ ಪಾರಾಯಣೋತಿ ಸೋಹೋದಿ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಯಾವನೋ ಒಬ್ಬನು ವಿಷಯ ಸೇವನೆ ಮಾಡುತ್ತಿದ್ದರೂ ಸಹ ಸೇವನೆ ಮಾಡುವುದಿಲ್ಲ ಮತ್ತು ಕೆಲವರು ಸೇವನೆ ಮಾಡದಿದ್ದರೂ ಸಹ ಸೇವನೆ ಮಾಡುವವನು ಎಂದು ಹೇಳಲ್ಪಡುತ್ತದೆ. ಯಾವನಾದರೊಬ್ಬ ಪುರುಷನು ಕಾರ್ಯವಂತೂ ಮಾಡುತ್ತಲಿದ್ದಾನೆ, ಅರ್ಥಾತ್ ಪ್ರಕರಣದ ಎಲ್ಲ ಕಾರ್ಯಗಳನ್ನು ಮಾಡುತ್ತಾನೆ, ಆದರೆ ಬೇರೆಯವರಿಂದ ಪ್ರೇರಿತನಾಗಿ ಮಾಡುತ್ತಾನೆ. ಅವನು ಕಾರ್ಯ ಮಾಡುವವನಿದ್ದಾನೆ ಎಂದು ಅನ್ನಲು ಬರುವುದಿಲ್ಲ. ಇದು ಗಾಥೆಯ ಅರ್ಥ ಆಯಿತು. ಇದ್ರ ಬಗ್ಗೆ ಇನ್ನು ಹೇಳಬೇಕಾಗಿತ್ತು, ಆದರೆ ಸಮಯ ಆಗ್ತದೆ ಅಂತ ಕಾಣ್ತದೆ. ನೀವು ನಾಳೆನೇ ಬಂದು ಕೇಳಬೇಕಾದ ಸಮಯಕ್ಕೆ ಬಂದು ಬಂದುಬಿಟ್ರೆ ನಾಳೆ ಅಲ್ಲ.